ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ Prakruti Inspiration ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದು ನಾವು ಮಾತನಾಡಲಿರುವ ವಿಷಯವು ವಿಶ್ವದ ಅತ್ಯಂತ ಮಹತ್ವದ ಪರಂಪರೆ, ವಿಶ್ವ ಪಾರಂಪರಿಕ ತಾಣಗಳು ಮತ್ತು ಅವುಗಳನ್ನು ಘೋಷಿಸುವ ಅಂತಾರಾಷ್ಟ್ರೀಯ ಸಂಸ್ಥೆ unesco ಬಗ್ಗೆ. ಮಾನವ ಇತಿಹಾಸ, ಸಂಸ್ಕೃತಿ, ಪ್ರಕೃತಿ ವೈವಿಧ್ಯತೆ ಮತ್ತು ನಮ್ಮ ಪೂರ್ವಜರ ಸಾಧನೆಗಳನ್ನು ಸಂರಕ್ಷಿಸಲು unesco ಮಹತ್ವದ ಪಾತ್ರ ವಹಿಸುತ್ತದೆ. ವಿಶ್ವದ ವಿವಿಧ ದೇಶಗಳಲ್ಲಿ ಇರುವ ಐತಿಹಾಸಿಕ ಸ್ಮಾರಕಗಳು, ದೇವಾಲಯಗಳು, ನಗರಗಳು, ಅರಣ್ಯಗಳು ಮತ್ತು ನೈಸರ್ಗಿಕ ಅದ್ಭುತ ಸ್ಥಳಗಳನ್ನು ವಿಶ್ವ ಪಾರಂಪರಿಕ ತಾಣ ಎಂದು ಗುರುತಿಸಿ ಅವುಗಳ ರಕ್ಷಣೆಗೆ ಜಾಗತಿಕ ಮಾನ್ಯತೆ ನೀಡುತ್ತದೆ. ಹಾಗಾದರೆ ವಿಶ್ವ ಪಾರಂಪರಿಕ ತಾಣ ಎಂದರೆ ಏನು? unesco ಹೇಗೆ ಆಯ್ಕೆ ಮಾಡುತ್ತದೆ? ಭಾರತದಲ್ಲಿರುವ ಪಾರಂಪರಿಕ ತಾಣಗಳು ಯಾವ್ಯಾವು? ಇವೆಲ್ಲವನ್ನು ಈ ಕ್ಲಾಸ್ನಲ್ಲಿ ಸರಳವಾಗಿ ಮತ್ತು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ವಿಶ್ವ ಪಾರಂಪರಿಕ ತಾಣಗಳು, ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಪ್ರಕಟಿಸುವುದು unesco. unesco ಎಂದರೆ United Nations Educational, Scientific and Cultural Organization, ಸಂಯುಕ್ತ ರಾಷ್ಟ್ರಗಳ ಶಿಕ್ಷಣ, ವಿಜ್ಞಾನ ಮತ್ತು ಸಾಂಸ್ಕೃತಿಕ ಸಂಸ್ಥೆ. ಇದು ಸ್ಥಾಪನೆಯಾಗಿರುವುದು 16 ನವೆಂಬರ್ 1945. ಇದರ ಕೇಂದ್ರ ಕಚೇರಿ ಇರುವುದು ಫ್ರಾನ್ಸ್ನ ಪ್ಯಾರಿಸ್. unesco ವಿಶ್ವದ ಮಹತ್ವದ ಸ್ಥಳಗಳನ್ನು ಮೂರು ವಿಭಾಗಗಳಲ್ಲಿ ಗುರುತಿಸುತ್ತದೆ: ಸಾಂಸ್ಕೃತಿಕ ತಾಣಗಳು, ಪ್ರಾಕೃತಿಕ ತಾಣಗಳು, ಮಿಶ್ರ ತಾಣಗಳು. Cultural sites, natural sites, mix sites. ಮಿಶ್ರ ತಾಣಗಳು ಎಂದರೆ ಸಾಂಸ್ಕೃತಿಕ ಮತ್ತು ಪ್ರಾಕೃತಿಕ ಮಹತ್ವ ಹೊಂದಿರುವ ತಾಣಗಳು. unesco ಸಂಸ್ಥೆಯ ಮುಖ್ಯ ಉದ್ದೇಶಗಳು: ಶಿಕ್ಷಣದ ವಿಕಾಸ ಮತ್ತು ಜಾಗತಿಕ ಶಾಂತಿ ಉತ್ತೇಜನ, ವಿಜ್ಞಾನ ಮತ್ತು ತಂತ್ರಜ್ಞಾನ ಅಭಿವೃದ್ಧಿಗೆ ಸಹಕಾರ, ಸಂಸ್ಕೃತಿ ಮತ್ತು ಪಾರಂಪರಿಕ ತಾಣಗಳ ಸಂರಕ್ಷಣೆ, ಮಾಧ್ಯಮ ಸ್ವಾತಂತ್ರ್ಯ ಮತ್ತು ಜ್ಞಾನ ಹಂಚಿಕೆ. ಜಗತ್ತಿನ ಪರಂಪರೆಯ ರಕ್ಷಣೆ ಮಾಡುವುದು unesco ದ ಮುಖ್ಯ ಉದ್ದೇಶವಾಗಿದೆ. ವಿಶ್ವ ಪಾರಂಪರಿಕ ತಾಣಗಳ ಸಂಸ್ಥೆ unesco ಹೆರಿಟೇಜ್ ಕನ್ವೆನ್ಷನ್, ಇದು 1972ರಲ್ಲಿ ಸ್ಥಾಪನೆಯಾಗಿರುವುದು. ಘೋಷಿಸುವುದು unesco. ಇದರ ಸಂಸ್ಥೆ unesco ಹೆರಿಟೇಜ್ ಕನ್ವೆನ್ಷನ್ 1972. ಇದರ ಮುಖಾಂತರ ವಿಶ್ವ ಪಾರಂಪರಿಕ ತಾಣಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಭಾರತವು ಇದನ್ನು 1977ರಲ್ಲಿ ಸಹಿ ಮಾಡಿತ್ತು. ಭಾರತದ ಮೊದಲ ತಾಣಗಳು 1983ರಲ್ಲಿ ಅಜಂತಾ ಗುಹೆಗಳು, ಎಲ್ಲೋರಾ ಗುಹೆಗಳು, ಆಗ್ರಾ ಕೋಟೆ, ತಾಜ್ ಮಹಲ್. ಇವು ಭಾರತದ ಮೊದಲ ತಾಣಗಳಾಗಿವೆ. ಇವು 1983ರಲ್ಲಿ ಸೇರಿಸಲಾಯಿತು. ಇತ್ತೀಚೆಗೆ 2025ರಲ್ಲಿ ಭಾರತದ 44ನೇ ತಾಣವಾಗಿರುವ ಮರಾಠ ಮಿಲಿಟರಿ ಲ್ಯಾಂಡ್ಸ್ಕೇಪ್ಗಳನ್ನು ಆಯ್ಕೆ ಮಾಡಲಾಗಿದೆ. ಇದರಲ್ಲಿ 12 ಕೋಟೆಗಳನ್ನು ಒಳಪಡಿಸಲಾಗಿದೆ. ಭಾರತದಲ್ಲಿರುವ ಒಟ್ಟು ತಾಣಗಳು 44. ಪ್ರಪಂಚದಲ್ಲಿ ಅತಿ ಹೆಚ್ಚು ವಿಶ್ವ ಪಾರಂಪರಿಕ ತಾಣಗಳನ್ನು ಹೊಂದಿರುವ ದೇಶಗಳು ಇಟಲಿ ಮತ್ತು ಚೀನಾ. ಇಟಲಿಯಲ್ಲಿರುವ ತಾಣಗಳು 60, ಚೀನಾದಲ್ಲಿಯೂ ಕೂಡ 60 ಇವೆ.
ನಾವು ಇವಾಗ ಭಾರತದ ವಿಶ್ವ ಪಾರಂಪರಿಕ ತಾಣಗಳ ಬಗ್ಗೆ ನೋಡೋಣ. ಒಟ್ಟು 44 ಇವೆ. ಅವುಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಒಂದನೇ ಅಜಂತಾ ಗುಹೆಗಳು. ಇವು ಇರುವುದು ಮಹಾರಾಷ್ಟ್ರದಲ್ಲಿ. ಇವು 1983ರಲ್ಲಿ ಸೇರಿಸಲಾಯಿತು. ಇದರಲ್ಲಿರುವುದು 29 ಗುಹೆಗಳು, ಎಲ್ಲ ಬೌದ್ಧ ಗುಹೆಗಳೇ ಆಗಿವೆ. ಎಲ್ಲೋರ ಗುಹೆಗಳು. ಇವು ಇರುವುದು ಮಹಾರಾಷ್ಟ್ರದಲ್ಲಿ. 1983ರಲ್ಲಿ ಸೇರಿಸಲಾಯಿತು. ಇಲ್ಲಿ ಇರುವುದು 34 ಗುಹೆಗಳು. ಇದರಲ್ಲಿ 12 ಬೌದ್ಧ ಗುಹೆಗಳು, 17 ಹಿಂದೂ ಗುಹೆಗಳು, 5 ಜೈನ ಗುಹೆಗಳು. ಇದನ್ನು ಸ್ಥಾಪಿಸಿದವರು ರಾಷ್ಟ್ರಕೂಟರ ಮನೆತನ. ನೀವು ಇಲ್ಲಿ ವೀಕ್ಷಿಸಬಹುದು ಎಂಥ ಸುಂದರವಾದ ಕಲ್ಲಿನ ಕೆತ್ತನೆ ಆಗಿದೆ ಎಂದು. ಆಗ್ರಾ ಕೋಟೆ, ಉತ್ತರ ಪ್ರದೇಶ, 1983. ಇದನ್ನು ಸ್ಥಾಪಿಸಿದವನು ಮೊಘಲ್ ದೊರೆ ಅಕ್ಬರ್. ತಾಜ್ ಮಹಲ್, ಉತ್ತರ ಪ್ರದೇಶ, 1983. ಮೊಘಲ್ ದೊರೆ ಶಹಜಹಾನ್ ನಿರ್ಮಿಸಿದನು. ಇದನ್ನು ತನ್ನ ಹೆಂಡತಿ ಮಮ್ತಾಜ್ ಮಹಲಳ ಸವಿನೆನಪಿಗಾಗಿ ನಿರ್ಮಿಸಲಾಗಿದೆ. ಇದರಲ್ಲಿ ಅವರ ಸಮಾಧಿಗಳಿವೆ. ಇದು ನೋಡಿ, ಅಮೃತ ಶಿಲೆಯಲ್ಲಿ ಕಟ್ಟಲಾಗಿದೆ. ಮಹಾಬಲಿಪುರಂ ಸ್ಮಾರಕಗಳು, ತಮಿಳುನಾಡು, 1984. ಇದನ್ನು ಪಲ್ಲವರ ದೊರೆಗಳು ಸ್ಥಾಪಿಸಿದರು. ಕೋನಾರ್ಕ ಸೂರ್ಯ ದೇವಾಲಯ, ಒಡಿಸ್ಸಾ, 1984. ಇದನ್ನು ಗಂಗಾ ಮನೆತನದ ಒಂದೇ ನರಸಿಂಹದೇವ ನಿರ್ಮಿಸಿದನು. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಆಸಾಂ, 1985. ಇದು ಏಕಕೊಂಬಿನ ಘೇಂಡಾಮೃಗಗಳಿಗೆ ಪ್ರಸಿದ್ಧವಾಗಿದೆ. ಮಾನಸ ರಾಷ್ಟ್ರೀಯ ಉದ್ಯಾನವನ, ಆಸಾಂ, 1985. ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ, ರಾಜಸ್ಥಾನ್, 1985. ಹಂಪಿಯ ಸ್ಮಾರಕಗಳು, ಮೊದಲು ಬಳ್ಳಾರಿ, ಇವಾಗ ವಿಜಯನಗರ, 1986. ಇದನ್ನು ವಿಜಯನಗರ ಸಾಮ್ರಾಜ್ಯದವರು ನಿರ್ಮಿಸಿದರು. ಖಜುರಾಹೋ ಸ್ಮಾರಕಗಳು, ಮಧ್ಯಪ್ರದೇಶ್, 1986. ಚಂದೇಲ ಮನೆತನ ಹಿಂದೂ ಮತ್ತು ಜೈನ ದೇವಾಲಯಗಳನ್ನು ಒಳಗೊಂಡಿದೆ. ಫತೇಪುರ್ ಸಿಕ್ರಿ, ಉತ್ತರ ಪ್ರದೇಶ್, 1986. ಅಕ್ಬರ್ ನಿರ್ಮಿಸಿದ. ಗೋವಾದ ಚರ್ಚ್ ಮತ್ತು ಕಾನ್ವೆಂಟ್ಸ್ಗಳು, 1986. ಎಲಿಫೆಂಟಾ ಗುಹೆಗಳು, ಮಹಾರಾಷ್ಟ್ರ, 1987. ಪಟ್ಟದಕಲ್ಲು, ಕರ್ನಾಟಕ, 1987, ಚಾಲುಕ್ಯ ಮನೆತನ. ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ, ಪಶ್ಚಿಮ ಬಂಗಾಳ, 1987. ಇದು ಮ್ಯಾಂಗ್ರೋವ್ ಅರಣ್ಯ ಮತ್ತು ಬಂಗಾಳ ಹುಲಿಗಳಿಗೆ ಪ್ರಸಿದ್ಧವಾಗಿದೆ. ಚೋಳ ದೇವಾಲಯಗಳು, ತಮಿಳುನಾಡು, 1987. ಚೋಳ ಮನೆತನದವರು ನಿರ್ಮಿಸಿದರು. ವ್ಯಾಲಿ ಆಫ್ ಫ್ಲವರ್ಸ್, ಉತ್ತರಾಖಂಡ್, 1988. ಸಾಂಚಿ ಸ್ತೂಪ, ಮಧ್ಯಪ್ರದೇಶ್, 1989. ಅಶೋಕ ನಿರ್ಮಿಸಿದ.
ಹುಮಾಯೂನ್ ಸಮಾಧಿ, ದೆಹಲಿ, 1999. ಇದು ಅಮೃತಶಿಲೆಯಿಂದ ಕಟ್ಟಿದ ಮೊದಲ ಸಮಾಧಿಯಾಗಿದೆ. ಕುತುಬ್ ಮಿನಾರ್, ದೆಹಲಿ, 1993. ಕುತುಬುದ್ದೀನ್ ಐಬಕ್ ಇದನ್ನು ಕಟ್ಟಲು ಪ್ರಾರಂಭಿಸಿದ. ಕುತುಬುದ್ದೀನ್ ಬಕ್ತಿಯಾರ್ ಖಾಕಿ ಸವಿನೆನಪಿಗಾಗಿ. ಇದನ್ನು ಪೂರ್ಣಗೊಳಿಸಿದವನು ಇಲ್ತಮಶ್. ಇದನ್ನು ದುರಸ್ತಿಗೊಳಿಸಿದವನು ಫಿರೋಜ್ ಶಾ ತುಗ್ಲಕ್. ಹಿಮಾಲಯದ ರೈಲ್ವೆಗಳು 1999. ಇದರಲ್ಲಿ ಸೇರಿರುವುದು ಡಾರ್ಜಿಲಿಂಗ್ ರೈಲ್ವೆ, ಕಾಲ್ಕಾ ಶಿಮ್ಲಾ ರೈಲ್ವೆ, ನೀಲಗಿರಿ ರೈಲ್ವೆಗಳು. ಮಹಾಬೋಧಿ ದೇವಾಲಯ, ಬೋಧ್ಗಯಾ, ಬಿಹಾರ್, 2002. ಅಶೋಕ ನಿರ್ಮಿಸಿದ. ಭೀಂಬೆಟ್ಕಾ, ಮಧ್ಯಪ್ರದೇಶ್, 2002. ಶಿಲೆಗಳ ಮೇಲಿನ ಚಿತ್ರಕಲೆಗೆ ಇದು ಪ್ರಸಿದ್ಧವಾಗಿದೆ. ಇಲ್ಲಿ ನೀವು ಗಮನಿಸಬಹುದು. ಛತ್ರಪತಿ ಶಿವಾಜಿ ಟರ್ಮಿನಲ್, ಇದನ್ನು ವಿಕ್ಟೋರಿಯಾ ಟರ್ಮಿನಲ್ ಎಂದು ಕೂಡ ಕರೆಯುತ್ತಾರೆ. ಇದು ಇರುವುದು ಮಹಾರಾಷ್ಟ್ರದಲ್ಲಿ. 2004ರಲ್ಲಿ ಸೇರಿಕೊಂಡಿತ್ತು. ಚಂಪನರ್ ಪಾವಗಢ ಆರ್ಕಿಯಾಲಜಿಕಲ್ ಪಾರ್ಕ್, ಗುಜರಾತ್, 2004. ಕೆಂಪುಕೋಟೆ, ದೆಹಲಿ, 2007. ಶಹಜಾನ್ ನಿರ್ಮಿಸಿದ. ಇಲ್ಲಿ ಸ್ವಾತಂತ್ರ್ಯ ದಿವಸದಂದು ಪ್ರಧಾನಮಂತ್ರಿಯವರು ಧ್ವಜಾರೋಹಣ ಮಾಡುತ್ತಾರೆ. ಜಂತರ್ ಮಂತರ್, ಜೈಪುರ್, ರಾಜಸ್ಥಾನ್, 2010. ರಜಪೂತರ ರಾಜ ಸವಾಯಿ ಜೈಸಿಂಗ್ II ಇದನ್ನು ಕಟ್ಟಿದನು. ಪಶ್ಚಿಮ ಘಟ್ಟಗಳು, ಇದನ್ನು ಸಹ್ಯಾದ್ರಿ ಎಂದು ಕೂಡ ಕರೆಯುತ್ತಾರೆ. 2012ರಲ್ಲಿ ಸೇರಿಕೊಂಡಿತ್ತು. ರಾಜಸ್ಥಾನದ ಕೋಟೆಗಳು 2013. 6 ಕೋಟೆಗಳು ಸೇರ್ಪಡೆಗೊಂಡಿದೆ. ಚಿತ್ತೋರ್ಗಢ ಕೋಟೆ, ಕುಂಭಲ್ಗಢ ಕೋಟೆ, ರಣಥಂಬೂರ್ ಕೋಟೆ, ಜೈಪುರ್ ಕೋಟೆ, ಜೈಸಲ್ಮೇರ್ ಕೋಟೆ, ಗಾಗ್ರನ್ನ ದುರ್ಗ ಕೋಟೆ. ರಾಣಿ ಕಿ ವಾವ್, ಗುಜರಾತ್, 2014. ಚಾಳುಕ್ಯರು ನಿರ್ಮಿಸಿದರು. ನೀವು ಇಲ್ಲಿ ನೋಡಬಹುದು. ಗ್ರೇಟ್ ಹಿಮಾಲಯ ರಾಷ್ಟ್ರೀಯ ಉದ್ಯಾನವನ, ಹಿಮಾಚಲ್ ಪ್ರದೇಶ್, 2014. ಕಾಂಚನಜುಂಗಾ ರಾಷ್ಟ್ರೀಯ ಉದ್ಯಾನವನ, ಸಿಕ್ಕಿಂ, 2016ರಲ್ಲಿ ಸೇರಿಕೊಂಡಿದ್ದು. ಭಾರತದ ಏಕೈಕ ಮಿಶ್ರ ತಾಣವಾಗಿದೆ ಇದು. The architectural work of Le Corbusier, Chandigarh, 2016. Nalanda ವಿಶ್ವವಿದ್ಯಾಲಯ, ಬಿಹಾರ್, 2016. ಒಂದನೇ ಕುಮಾರಗುಪ್ತನು ಇದನ್ನು ನಿರ್ಮಿಸಿದನು. ಭಕ್ತಿಯಾರ್ ಖಿಲ್ಜಿಯು ಇದನ್ನು ನಾಶಪಡಿಸಿದ. ಇಲ್ಲಿರುವ ಪುಸ್ತಕಗಳು 3 ತಿಂಗಳವರೆಗೆ ಸುಟ್ಟಿದವು. ಇದನ್ನು ಹೂಣರು ಸ್ವಲ್ಪ ಮಟ್ಟಿಗೆ ನಾಶ ಮಾಡಿದರು. ಆದರೆ ಭಕ್ತಿಯಾರ್ ಖಿಲ್ಜಿಯು ಇದನ್ನು ಸಂಪೂರ್ಣವಾಗಿ ನಾಶ ಮಾಡಿದ. ಅಹಮದಾಬಾದ್ ನಗರ, ಗುಜರಾತ್, 2017. ವಿಶ್ವ ಪಾರಂಪರ ಪಟ್ಟಿಗೆ ಸೇರಿದ ಭಾರತದ ಮೊದಲ ನಗರವಾಗಿದೆ. ಎಂಥ ಸುಂದರವಾದ ನಗರ ಎಂದು ನೀವು ಗಮನಿಸಬಹುದು. The Victoria and Art Decorate of Mumbai, Maharashtra, 2014.
ಜೈಪುರ್ ನಗರ, ರಾಜಸ್ಥಾನ್, 2019. ಇದನ್ನು ಸ್ಥಾಪಿಸಿದವನು ಮಹಾರಾಜ ಜೈ ಸಿಂಗ್ ಎರಡು. ಕಾಕತೀಯ ರುದ್ರೇಶ್ವರ ದೇವಾಲಯ, ತೆಲಂಗಾಣ, 2021, ಕಾಕತೀಯರು. ಧೋಲಾವೀರ, ಗುಜರಾತ್, 2021. ಸಿಂಧು ನಾಗರಿಕತೆಯ ತಾಣ. ಇದು ಪ್ರಸಿದ್ಧವಾಗಿರುವುದು ಬೃಹತ್ ಅಣೆಕಟ್ಟು ಮತ್ತು ಬೃಹತ್ ಜಲ ಸಂಗ್ರಹಣೆಗಾಗಿ. ಶಾಂತಿನಿಕೇತನ, ಪಶ್ಚಿಮ ಬಂಗಾಳ, 2023. ಇದನ್ನು ಸ್ಥಾಪಿಸಿದವರು ರವೀಂದ್ರನಾಥ್ ಟ್ಯಾಗೋರ್. 42ನೇ ತಾಣ ನಮ್ಮ ಕರ್ನಾಟಕದ ಹೊಯ್ಸಳ ದೇವಾಲಯಗಳು, 2023. ದ್ವಾರಸಮುದ್ರ ಹೊಯ್ಸಳರು ಇದನ್ನು ಕಟ್ಟಿದರು. ಇದರಲ್ಲಿ ಸೇರಿಕೊಂಡಿರುವ ದೇವಾಲಯಗಳು ಬೇಲೂರಿನ ಚೆನ್ನಕೇಶವ ದೇವಾಲಯ, ಇದನ್ನು ಏಕಕೂಟ ದೇವಾಲಯ ಎನ್ನುವರು. ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಇದನ್ನು ದ್ವಿಕೂಟ ದೇವಾಲಯ ಎನ್ನುವರು. ಮೈಸೂರಿನ ಸೋಮನಾಥಪುರದ ಕೇಶವ ದೇವಾಲಯ, ಇದನ್ನು ತ್ರಿಕೂಟ ದೇವಾಲಯ ಎನ್ನುವರು. ಇವು ಮೂರು ವಿಶ್ವ ಪಾರಂಪರ್ಯ ಪಟ್ಟಿಗೆ ಸೇರಿವೆ. 43ನೇ ತಾಣ ಮೊಯ್ದಂ ಕಟ್ಟಡಗಳು, ಆಸಾಂನಲ್ಲಿ ಇವು ಇದೆ. 2024ರಲ್ಲಿ ಸೇರಿಕೊಂಡವು. ಇವು ಅಹೋಮ್ ಮನೆತನಕ್ಕೆ ಸಂಬಂಧಿಸಿದೆ. ಇತ್ತೀಚೆಗೆ ಸೇರ್ಪಡೆಗೊಂಡ 44ನೇ ತಾಣವಾಗಿರುವ ಮರಾಠ ಮಿಲಿಟರಿ ಲ್ಯಾಂಡ್ಸ್ಕೇಪ್ ಮಹಾರಾಷ್ಟ್ರ ಮತ್ತು ತಮಿಳುನಾಡಿನಲ್ಲಿವೆ. 2025ರಲ್ಲಿ ಸೇರಿಕೊಂಡವು. ಒಟ್ಟು 12 ಕೋಟೆಗಳನ್ನು ಸೇರಿಸಿದರು. 17 ಮತ್ತು 19ನೇ ಶತಮಾನದಲ್ಲಿ ಮರಾಠರು ಇವುಗಳನ್ನು ಕಟ್ಟಿಸಿದರು. ಆ 12 ಕೋಟೆಗಳು ಸಲಾರ್, ಲೋಹಗಡ ಕೋಟೆ, ಶಿವನೇರಿ ಕೋಟೆ, ಖಂಡೇರಿ, ರಾಯಗಢ ಕೋಟೆ, ಪ್ರತಾಪ್ಗಢ ಕೋಟೆ, ಸುವರ್ಣದುರ್ಗ ಕೋಟೆ, ರಾಜ್ಗಢ ಕೋಟೆ, ಪನಾಲಿ ಕೋಟೆ, ವಿಜಯದುರ್ಗ ಕೋಟೆ, ಸಿಂಧದುರ್ಗ ಕೋಟೆ, ಜಿಂಜಿ ಕೋಟೆ. ಈ ಜಿಂಜಿ ಕೋಟೆಯು ತಮಿಳುನಾಡಿನಲ್ಲಿವೆ. 11 ಕೋಟೆಗಳು ಮಹಾರಾಷ್ಟ್ರದಲ್ಲಿದ್ದರೆ ಈ ಜಿಂಜಿ ಕೋಟೆಯು ತಮಿಳುನಾಡಿನಲ್ಲಿದೆ. ಒಟ್ಟು 44 ತಾಣಗಳಲ್ಲಿ ಪ್ರಾಕೃತಿಕ ತಾಣಗಳು 7. ಅವು ಯಾವ್ಯಾವೆಂದರೆ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ, ಮಾನಸ ರಾಷ್ಟ್ರೀಯ ಉದ್ಯಾನವನ, ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನ, ವ್ಯಾಲಿ ಆಫ್ ಫ್ಲವರ್ಸ್, ಪಶ್ಚಿಮ ಘಟ್ಟಗಳು, ಗ್ರೇಟ್ ಹಿಮಾಲಯ. ಮತ್ತು ಮಿಶ್ರ ತಾಣವಾಗಿ ಆಯ್ಕೆಯಾದ ಏಕೈಕ ತಾಣ ಎಂದರೆ ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ. ಮತ್ತು ಉಳಿದವು ಸಾಂಸ್ಕೃತಿಕ ತಾಣಗಳಾಗಿವೆ 39. ವಿಶ್ವ ಪಾರಂಪರಿಕ ತಾಣಗಳ ಕುರಿತು ನನ್ನ ಕ್ಲಾಸನ್ನು ಗಮನದಿಂದ ಕೇಳಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಬೆಂಬಲವೇ ನನಗೆ ಇನ್ನಷ್ಟು ಉತ್ತಮವಾದ ವಿಷಯಗಳನ್ನು ತಯಾರಿಸಲು ಪ್ರೇರಣೆ ನೀಡುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇನ್ನು ಇಂತಹ ಉಪಯುಕ್ತ ಶಿಕ್ಷಣ ಸಂಬಂಧಿತ ವಿಡಿಯೋಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಿಮ್ಮ ಪ್ರೋತ್ಸಾಹವೇ ನನ್ನ ಶಕ್ತಿ. ಧನ್ಯವಾದಗಳು.